ಸ್ನೇಹಿತರೆ ನಮಸ್ಕಾರ, ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ ಸ್ನೇಹಿತರೆ ಇವತ್ತಿನ ವಿಚಾರ ಏನಪ್ಪ ಅಂದರೆ, ತೋಟಗಾರಿಕೆ ಇಲಾಖೆಯಿಂದ ಸಹಾಯಧನ ನೀಡಲು ಅರ್ಜಿ ಕರೆದಿದ್ದಾರೆ ಅನ್ನೋ ಒಂದು ವಿಚಾರ ಸ್ನೇಹಿತರೆ. ಹೌದು, ತೋಟಗಾರಿಕೆ ಇಲಾಖೆಯಿಂದ ಏನೇನಕ್ಕೆ ಅರ್ಜಿ ಕರೆದಿದ್ದಾರೆ ಅಂತ ನೋಡಿದ್ರೆ, ಮುಖ್ಯವಾಗಿ ಮಿನಿ ಟ್ರ್ಯಾಕ್ಟರ್ ಸೇರಿ ವಿವಿಧ ಯೋಜನೆಗಳಿಗೆ ಅರ್ಜಿ ಕರೆದಿದ್ದಾರೆ ಅಂತ ತಿಳಿದು ಬರ್ತಾ ಇದೆ. ಹೌದು, ಏನೇನಕ್ಕೆ ಕರೆದಿರ್ಬೋದು? ಮಿನಿ ಟ್ರ್ಯಾಕ್ಟರ್ ಒಂದು, ಬಟ್ ಅದು ಬಿಟ್ಟರೆ ಇನ್ಯಾವ್ದ್ಯಾವುದಕ್ಕೆ ಕರೆದಿದೆ ಅನ್ನೋದನ್ನು ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಪೂರ್ತಿ ನೋಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹೌದು, ತೋಟಗಾರಿಕೆ ಇಲಾಖೆ ಅನೇಕ ಯೋಜನೆಗಳನ್ನ ಸರ್ಕಾರದಿಂದ ಮಂಜೂರು ಮಾಡ್ತಿರ್ತಾರೆ. ಅಂದರೆ ಸರ್ಕಾರದಿಂದ ಇಂತಿಷ್ಟು ಹಣ ಅಂತ ತೋಟಗಾರಿಕೆ ಇಲಾಖೆ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ಅದಕ್ಕೆ ಮೀಸಲಾತಿ ಇದ್ದೇ ಇರುತ್ತೆ ಬಜೆಟಲ್ಲಿ. ನಾವು ಅನ್ಕೋಬೋದು ಈಗ ದುಡ್ಡು ಕೊಟ್ಟಿಲ್ಲ ಹಂಗೆ, ಆ ಥರ ಏನಿಲ್ಲ, ಬಜೆಟಲ್ಲಿ ಆಲ್ರೆಡಿ ಮೀಸಲಾತಿ ಇರೋ ಅಮೌಂಟಲ್ಲಿ ಇದ್ದೇ ಇರುತ್ತೆ, ಅದನ್ನು ಉಪಯೋಗ ಮಾಡ್ಕೊಳ್ಳಿ. ಹಾಗೆ ಪದೇ ಪದೇ ತಾವು ಸಹ ಹೋಗಿ ಚೆಕ್ ಮಾಡಿ ಏನೇನು ಆಫರ್ಸ್ ಇದೆ ಅಥವಾ ಏನೇನು ಸಬ್ಸಿಡಿಗಳಿದೆ ಅಥವಾ ಏನೇನು ಹೊಸ ಹೊಸ ಸಿಗ್ತಿದೆ ಅಂತ ತಿಳ್ಕೊಳ್ಳಿ ಸ್ನೇಹಿತರೆ. ನಾನು ಆಗಲೇ ಹೇಳ್ದಾಗೆ ವಿವಿಧ ಯಂತ್ರೋಪಕರಣಗಳಿಗೆ ಅರ್ಜಿನ ಕರೆದಿದ್ದಾರೆ, ರೈತರಿಗೆ ಅರ್ಜಿ ಆಹ್ವಾನ ಮಾಡಿದ್ದಾರೆ. ಇದರಲ್ಲಿ ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು, ಹಾಗೆ ಎಲ್ಲಿ ಅರ್ಜಿ ಸಲ್ಲಿಸಬೇಕು ಮತ್ತು ಅಗತ್ಯವಾದಂಥ ದಾಖಲಾತಿಗಳೇನು, ಹಾಗೆ ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು ಅಂತ ಹೇಳಿದ್ರೆ, ತೋಟಗಾರಿಕೆ ಅರ್ಜಿನಲ್ಲಿ ಮುಖ್ಯವಾಗಿ ಸಣ್ಣ ಟ್ರ್ಯಾಕ್ಟ್ರು, ಡ್ರ್ಯಾಗನ್ ಫ್ರೂಟು, ಈರುಳ್ಳಿ ಶೇಖರಣಾ ಘಟಕ, ಅಡಿಕೆ, ಕಾಳುಮೆಣಸು, ಕೋಕೋ ಮುಂತಾದ ತೋಟಗಾರಿಕಾ ಬೆಳೆಗಳನ್ನ ಬೆಳೆಯೋದಕ್ಕೆ ಇಂತಿಷ್ಟು ಪ್ರಮಾಣದ ಕ ಎಕರೆಗೆ ಇಷ್ಟು ಅಂತ ಸಹಾಯಧನ ಕೊಡ್ತಾರೆ, ಓಕೆನಾ? ಅದನ್ನು ಉಪಯೋಗ ಪಡ್ಕೊಳ್ಳಿ. ಈಗ ಅಡಿಕೆ ತೋಟ ಇರ್ಬೋದು, ಕಾಳುಮೆಣಸು ಇರ್ಬೋದು, ಕೋಕೋ ಮಾಡಿರೋದಿರ್ಬೋದು, ಅಥವಾ ಈರುಳ್ಳಿ ಶೇಖರಣಾ ಘಟಕ ಇರ್ಬೋದು, ಇಂಥ ಒಂದು ಯೋಜನೆಗಳಿಗೆ ಅದರದೇ ಆದಂಥ ಒಂದು ಹಣ ಇರುತ್ತೆ, ಎಲ್ಲ ಟೈಮಲ್ಲೂ ಇರುತ್ತೆ. ಮುಖ್ಯವಾಗಿ ಈ ಟೈಮಲ್ಲಿ ಪರಿಶಿಷ್ಟ ಜಾತಿಯವರು ಅಂದರೆ ಪರಿಶಿಷ್ಟ ಜಾತಿಯ ಅರ್ಹ ರೈತರಿಗೆ ಪ್ರಾಥಮಿಕ ಸಂಸ್ಕರಣಾ ಘಟಕಗಳನ್ನ ಸ್ಥಾಪನೆ ಮಾಡೋದಕ್ಕಿರ್ಬೋದು, ಹಾಗೂ ಎಲ್ಲ ವರ್ಗದ ರೈತರಿಗೆ ಹಸಿರು ಮನೆ ನಿರ್ಮಾಣ ಮಾಡೋದಕ್ಕಿರ್ಬೋದು, ಹಾಗೂ ಒಂಬತ್ತು ಸಾವಿರ ಸಿ ಎಮ್ ಟಿ ಸಾಮರ್ಥ್ಯದ ನೀರು ಸಂಗ್ರಹಣಾ ಘಟಕಕ್ಕೆ ನಿರ್ಮಾಣ ಮಾಡೋದಕ್ಕೂ ಸಹ ಅರ್ಜಿ ಆಹ್ವಾನ ಮಾಡಿದ್ದಾರೆ ಸ್ನೇಹಿತರೆ. ಸೊ ಇಷ್ಟೆಲ್ಲ ಒಂದು ಇದಕ್ಕೆ ಕರೆದಿದ್ದಾರೆ. ಮತ್ತು ಎಲ್ಲಿ ಅರ್ಜಿ ಸಲ್ಲಿಸ್ಬೇಕಂದ್ರೆ, ಆಸಕ್ತ ರೈತರು ನಾನು ಆಗಲೇ ಹೇಳಿದಾಗೆ ತೋಟಗಾರಿಕಾ ಈ ಒಂದು ಯೋಜನೆಯಡಿ ಸೌಲಭ್ಯ ಪಡೆಯೋದಕ್ಕೆ ತಮ್ಮ ತಾಲೂಕಿನ ಹಿರಿಯ ತೋಟಗಾರಿಕಾ ನಿರ್ದೇಶಕರನ್ನ ಭೇಟಿ ಮಾಡಿ, ತೋಟಗಾರಿಕಾ ಇಲಾಖೆಯನ್ನು ಡೈರೆಕ್ಟಾಗಿ ಭೇಟಿ ಮಾಡಿ ಅಗತ್ಯ ದಾಖಲೆಗಳನ್ನ ಒದಗಿಸ್ಬೇಕಾಗತ್ತೆ. ನಾನು ಆಗಲೇ ಹೇಳಿದಾಗೆ ಅಲ್ಲಿ ಡೈರೆಕ್ಟಾಗಿ ಹೋಗಿ ಚೆಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಸೊ ಇದನ್ನು ಪಡೆಯೋದಕ್ಕೆ ಅಗತ್ಯ ದಾಖಲೆಗಳು ಏನಪ್ಪ ನೀವು ಒದಗಿಸ್ಬೇಕಾಗುತ್ತೆ ಅಂತ ಹೇಳ್ತಾ ಹೋದರೆ, ಮೊದಲನೇಗೆ ಆಧಾರ್ ಕಾರ್ಡು ಜೆರಾಕ್ಸು, ಪಾಸ್ಬುಕ್ಕು, ಫೋಟೋ, ಪಹಣಿ ಅಥವಾ ಆರ್ ಟಿ ಸಿ ಅಂತ ಏನು ಹೇಳ್ತೀವಿ, ರೇಷನ್ ಕಾರ್ಡು ಜೆರಾಕ್ಸು, ಜಂಟಿ ಮಾಲೀಕತ್ವ ಇದ್ದರೆ ಅಂದರೆ ಜಾಯಿಂಟ್ ಪಾಣಿ ಇದ್ದರೆ ಖಾತೆಯಲ್ಲಿ ಎಲ್ಲ ಮಾಲೀಕರನ್ನ ಒಪ್ಪಿಗೆ ಇರಬೇಕು. ಫಾರ್ ಎಕ್ಸಾಂಪಲ್ ನಿಮ್ಮ ಅಣ್ಣ ತಮ್ಮದಿರ್ದಿರುತ್ತೆ, ಇಲ್ಲ ನಿಮ್ಮ ತಾಯಿ ನಿಮ್ಮದು ಇರುತ್ತೆ. ಹೀಗೆ ಇದ್ದಾಗ ಆ ಅಲ್ಲಿ ಇರುವವರೆಲ್ಲರನ್ನ ಒಪ್ಪಿಗೆಯನ್ನು ಪಡೆದು ತಾವು ಈ ಒಂದು ಮಾಹಿತಿನ ಸಂಪೂರ್ಣವಾಗಿ ಇನ್ನೂ ವಿಶೇಷವಾಗಿ ಬೇರೆ ಕಡೆಯೂ ಸಹ ತಿಳ್ಕೊಂಡು ಉಪಯೋಗ ಪಡ್ಕೊಳ್ಳಿ ಅಂತ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.